ಕನ್ನಡ ಕವಿ ಗುಚ್ಛ ಬಳಗದವರು ಆಯೋಜಿಸಿರುವ ಶ್ರೀರಾಮ ನಿನ್ನೊಲುಮೆಯಿಂದ ಯೂಟ್ಯೂಬ್ ಕವನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವ ನಾನು ಶ್ರೀಮತಿ ಸುಜಾತಾ ಬಿಳಗಿ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಜೈ ಶ್ರೀರಾಮ್. ಶ್ರೀರಾಮ ನಿನ್ನ ನಾಮವೇ ಪಾವನ, ಶ್ರೀರಾಮ ನಿನ್ನ ನಾಮವೇ ಪಾವನ, ನಿನ್ನ ಆದರ್ಶ ವ್ಯಕ್ತಿತ್ವ ಎಂದೆಂದಿಗೂ ಗುಣಗಾನ, ನಿನ್ನ ಆದರ್ಶ ವ್ಯಕ್ತಿತ್ವ ಎಂದೆಂದಿಗೂ ಗುಣಗಾನ. ನಿನ್ನನ್ನು ಪಡೆದ ದಶರಥ ಕೌಸಲ್ಯೆಯರೇ ಧನ್ಯ, ನಿನ್ನನ್ನು ಪಡೆದ ದಶರಥ ಕೌಶಲ್ಯೆಯರೇ ಧನ್ಯ. ಪ್ರೀತಿ ವಾತ್ಸಲ್ಯ ಕರುಣೆಗೆ ನೀ ಅನನ್ಯ, ಪ್ರೀತಿ ವಾತ್ಸಲ್ಯ ಕರುಣೆಗೆ ನೀ ಅನನ್ಯ. ಲೋಕದ ಚಾಡಿ ಮಾತಿಗೆ ಜಾನಕಿಗೆ ಅಗ್ನಿ ಪರೀಕ್ಷೆ, ಲೋಕದ ಚಾಡಿ ಮಾತಿಗೆ ಜಾನಕಿಗೆ ಅಗ್ನಿ ಪರೀಕ್ಷೆ. ನಿರೂಪಿಸಿದಳು ಎಂದೆಂದಿಗೂ ಪತೀತ ಪಾವನೆ, ನಿರೂಪಿಸಿದಳು ಎಂದೆಂದಿಗೂ ಪತೀತ ಪಾವನೆ. ಸತಿಪತಿಯರೊಡಗೂಡಿದ ಪ್ರೀತಿ ನಿರಂತರ, ಸತಿಪತಿಯರೊಡಗೂಡಿದ ಪ್ರೀತಿ ನಿರಂತರ. ರಾಮ ಸೀತೆಯರ ಕಲ್ಯಾಣ ಎಂದಿಗೂ ಅಜರಾಮರ, ರಾಮ ಸೀತೆಯರ ಕಲ್ಯಾಣ ಎಂದಿಗೂ ಅಜರಾಮರ. ದೀಪಾಲಂಕೃತದೊಂದಿಗೆ ವಿಜೃಂಭಿಸುತ್ತಿದೆ ಅಯೋಧ್ಯೆ, ದೀಪಾಲಂಕೃತದೊಂದಿಗೆ ವಿಜೃಂಭಿಸುತ್ತಿದೆ ಅಯೋಧ್ಯೆ. ನನಸಾಗುತ್ತಿದೆ ಹಲವಾರು ಶತಮಾನಗಳ ಅಭಿಲಾಷೆ, ನನಸಾಗುತ್ತಿದೆ ಹಲವಾರು ಶತಮಾನಗಳ ಅಭಿಲಾಷೆ. ರಾಮರಾಜ್ಯದ ಕನಸು ನಳನಳಿಸಿದೆ, ರಾಮರಾಜ್ಯದ ಕನಸು ನಳನಳಿಸಿದೆ. ಮರುಕಳಿಸಿದೆ ಭವ್ಯ ಭಾರತದ ಪರಂಪರೆ, ಮರುಕಳಿಸಿದೆ ಭವ್ಯ ಭಾರತದ ಪರಂಪರೆ. ಸಮಾನತೆ ಸಾರುವ ನ್ಯಾಯ ಧರ್ಮ ತುಂಬಲಿ ಧರೆಯಲಿ, ಸಮಾನತೆ ಸಾರುವ ನ್ಯಾಯ ಧರ್ಮ ತುಂಬಲಿ ಧರೆಯಲಿ. ಭಾರತೀಯರೆಲ್ಲರೂ ಒಂದೇ ಎಂಬ ಭಾವದಲ್ಲಿ, ಭಾರತೀಯರು ಎಲ್ಲರೂ ಒಂದೇ ಎಂಬ ಭಾವದಲ್ಲಿ. ರಾಮರಾಜ್ಯದ ವೈಭವ ವಿಜೃಂಭಿಸಲಿ, ರಾಮರಾಜ್ಯದ ವೈಭವ ವಿಜೃಂಭಿಸಲಿ. ವಸುಧೈವ ಕುಟುಂಬಕಂ ಎಂಬ ಮಂತ್ರದಲ್ಲಿ, ವಸುಧೈವ ಕುಟುಂಬಕಂ ಎಂಬ ಮಂತ್ರದಲ್ಲಿ. ಧನ್ಯವಾದಗಳು.